ಜೀವನದ ಹತ್ತು ನಿಯಮಗಳು. ಗೌರವ ಇಲ್ಲದ ಕಡೆ ನಿಮ್ಮ ಚಪ್ಪಲಿಯನ್ನೂ ಬಿಡಬೇಡಿ. ಯಾರು ಕೇಳುವುದಿಲ್ಲವೋ ಅವನಿಗೆ ಅರ್ಥ ಮಾಡಿಸಲು ಹೋಗಬೇಡಿ. ಬದಲಾಯಿಸಬಹುದಾದ ಸ್ನೇಹಿತರನ್ನು ಮಾಡಬೇಡಿ. ಸತ್ಯವನ್ನು ಕೇಳಿ ಕೋಪಗೊಳ್ಳುವ ವ್ಯಕ್ತಿಯನ್ನು ಮನವೊಲಿಸುವ ಪ್ರಯತ್ನ ಮಾಡಬೇಡಿ. ಮೊದಲಿಗೆ ದುಃಖಿಸುವ ಪರಿಸ್ಥಿತಿ ಬಂದರೆ ಭಯಪಡಬೇಡಿ. ಕಠಿಣ ಪರಿಶ್ರಮದಿಂದ ಎಂದಿಗೂ ಹಿಂದೆ ಸರಿಯಬೇಡಿ. ಇತರರನ್ನು ಕುರುಡರಂತೆ ಕಣ್ಮುಚ್ಚಿ ನಂಬಬೇಡಿ. ನಗುವ ಅಭ್ಯಾಸವನ್ನು ಎಂದಿಗೂ ಬಿಡಬೇಡಿ. ನಿಮಗೆ ಉಂಟಾದ ಅವಮಾನವನ್ನು ಯಾರಿಗೂ ಹೇಳಬೇಡಿ. ಅನವಶ್ಯಕವಾಗಿ ಯಾರೊಂದಿಗೂ ಹರಟೆ ಹೊಡೆಯಬೇಡಿ. ಸಿರಿವಂತನಿಗೆ ಭಯವೇ ದೇವರು, ಬಡವನಿಗೆ ದುಡಿಮೆಯೇ ದೇವರು, ಹಸಿದವನಿಗೆ ಅನ್ನವೇ ದೇವರು, ಹಸಿವಿಲ್ಲದವನಿಗೆ ಹಣವೇ ದೇವರು, ರೋಗಿಗೆ ಆರೋಗ್ಯವೇ ದೇವರು, ವೈದ್ಯನಿಗೆ ರೋಗಿಯೇ ದೇವರು. ಹಾಗಾದರೆ ದೇವರು ಯಾರಿಗೆ ದೇವರು? ಚಿಂತಕನಿಗೆ ನಮ್ ನೆಮ್ಮದಿಯೇ ದೇವರು, ಹಂತಕನಿಗೆ ಗೌಪ್ಯವೇ ದೇವರು, ಭಕ್ತರಿಗೆ ಪೂಜೆಯೇ ದೇವರು, ಪೂಜಾರಿಗೆ ದಕ್ಷಿಣೆಯೇ ದೇವರು, ಭ್ರಷ್ಟನಿಗೆ ಲಂಚವೇ ದೇವರು, ನಿಷ್ಠಾವಂತನಿಗೆ ಕಾಯಕವೇ ದೇವರು. ಹಾಗಾದರೆ ದೇವರು ಯಾರಿಗೆ ದೇವರು? ಒಬ್ಬ ಮಹಿಳೆಯು ತುಂಬಿದ ಕೊಡವನ್ನು ಎತ್ತಿ ತಲೆಯ ಮೇಲೆ ಇಡು ಇಟ್ಟುಕೊಳ್ಳಲು ಇಟ್ಟುಕೊಡಲು ಕೃಷ್ಣನನ್ನು ಕರೆದಳು. ಆದರೆ ಕೇಳಿಯೂ ಕೇಳದಂತೆ ಹೊರಟು ಹೋದನು ಕೃಷ್ಣ. ಹೇಗೋ ಮಹಿಳೆ ಅದನ್ನು ಎತ್ತಿಕೊಂಡು ಮನೆಗೆ ಹೋದಾಗ ಆಕೆಗಿಂತ ಮುಂಚೆ ಕೃಷ್ಣ ಅಲ್ಲಿ ಹಾಜರಿದ್ದ ಮತ್ತು ಆ ಕೊಡವನ್ನು ಇಳಿಸಲು ತಾನಾಗಿಯೇ ಮುಂದೆ ಬಂದ. ಆ ಮಹಿಳೆಯು ಅವನನ್ನು ಕುರಿತು ಆಗ ಆಗ ಕರೆದರೂ ಬರಲಿಲ್ಲ, ಈಗ ಕರೆಯದೆಯೇ ಸಹಾಯ ಮಾಡುತ್ತಿರುವೆ, ಇದು ಅರ್ಥವಾಗಲಿಲ್ಲ ಎಂದಳು. ಆಗ ಕೃಷ್ಣ ಹೇಳಿದ, ನನ್ನ ಕೆಲಸ ಭಾರ ಹೊರಿಸುವುದಲ್ಲ, ಬದಲಿಗೆ ಭಾರ ಇಳಿಸುವುದು ಎಂದು. ಜೀವನದಲ್ಲಿ ಏನೆಲ್ಲ ಸಿಕ್ಕಿದೆಯೋ ಅದನ್ನು ಜೀರ್ಣಿಸಿಕೊಳ್ಳಲು ಕಲಿಯಬೇಕು. ಏಕೆಂದರೆ ಭೋಜನ ಜೀರ್ಣವಾಗದೇ ಇದ್ದರೆ ರೋಗಗಳು ಹೆಚ್ಚುತ್ತವೆ. ಪ್ರಶಂಸೆ ಜೀರ್ಣವಾಗದಿದ್ದರೆ ಅಹಂಕಾರ ಹೆಚ್ಚುತ್ತದೆ. ದುಃಖ ಜೀರ್ಣವಾಗದಿದ್ದರೆ ನಿರಾಸೆ ಹೆಚ್ಚುತ್ತದೆ. ನಿಂದನೆ ಜೀರ್ಣವಾಗದಿದ್ದರೆ ಶತ್ರುತ್ವ ಹೆಚ್ಚುತ್ತದೆ. ನೀರಿಗಿಂತ ತಿಳಿಯಾದದ್ದು ಜ್ಞಾನ, ಭೂಮಿಗಿಂತ ಭಾರವಾದದ್ದು ಪಾಪ, ಕಾಡಿಗಿಂತ ಕಪ್ಪಾಗಿರುವುದು ಕಳಂಕ, ಸೂರ್ಯನಿಗಿಂತ ಪ್ರಖರವಾದದ್ದು ಕೋಪ, ಗಾಳಿಗಿಂತ ವೇಗವಾದದ್ದು ಮನಸ್ಸು, ಮಂಜಿಗಿಂತ ಹಗುರವಾದದ್ದು ಪುಣ್ಯ. ಮಾತು ವೀಣೆಯ ನಾದದಂತಿರಲಿ, ಬಾಣದಂತಲ್ಲ. ಮಧುರವಾದ ಸಂಗೀತವಾಗಲಿ ಜೀವನ, ಮಹಾಭಾರತವಲ್ಲ. ಈ ಸಂದೇಶ ನಿಮಗೆ ಸರಿ ಅನಿಸಿದರೆ ಒಂದು ಲೈಕ್ ಕೊಡಿ, ಬೇರೆಯವರಿಗೂ ಶೇರ್ ಮಾಡಿ. ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಸಬ್ಸ್ಕ್ರೈಬ್ ಆಗಿ. ನಮಸ್ಕಾರ.